ನಮ್ಮ ಚಿಕ್ಕಣ್ಣ ಅವರು ರಿಯಲ್ ಸ್ಟಾರ್ ಉಪೇಂದ್ರ ಅವರ ದೊಡ್ಡ ಅಭಿಮಾನಿ. ನೋಡಬಹುದು ಇಲ್ಲಿ. ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.
ಎಲ್ಲರೂ ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀವಿ.
ಇವತ್ತು ನಮ್ಮ ಆಶ್ರಮಕ್ಕೆ ಯಾರೆಲ್ಲ ಬಂದಿದ್ದಾರೆ ನೋಡಿ. ಗೊತ್ತಾ ಇವರೆಲ್ಲ ಗೊತ್ತಲ್ವಾ?
ಚಿಕ್ಕಣ್ಣ ಅವರು.
ಚಿಕ್ಕಣ್ಣ, ಮಂಜಣ್ಣ, ಆಮೇಲೆ ರಾಜೇಶ್ ಅಣ್ಣ. ಸೊ ನಿಜವಾಗ್ಲೂ ಇಲ್ಲಿರೋ ದೇವ್ರ ಮಕ್ಳು ಎಲ್ಲ ಪ್ರತಿದಿನ ಹೊಟ್ಟೆ ತುಂಬಾ ಊಟ ಮಾಡ್ತಾ ಇದೀವಿ ಅಂದ್ರೆ ಇವರು ಮತ್ತೆ ಕೆ ಆರ್ ಪುರಂ ಮಾರ್ಕೆಟ್ ಅಲ್ಲಿರೋ ಎಲ್ಲಾ ಸಂತೆ ಮಕ್ಕಳು ಕಾರಣ. ಮೊದಲನೇದಾಗಿ ಅವ್ರಿಗೆ ಜೋರಾಗಿ ಒಂದ್ಸತಿ ಕ್ಲಾಪ್ ಮಾಡಿ. ಎಲ್ಲ ರೈತರಿಗೆ, ಸಂತೆ ಮಕ್ಕಳಿಗೆ, ಚಿಕ್ಕಣ್ಣಂಗೆ ಎಲ್ಲರಿಗೂ ಭಗವಂತ ಆಯುಷ್ ಆರೋಗ್ಯ ಕರುಣಿಸ್ಲಿ. ವಿಶೇಷವಾಗಿ ಇವತ್ತು ನಮ್ಮ ಚಿಕ್ಕಣ್ಣ ಅವರು ರಿಯಲ್ ಸ್ಟಾರ್ ಉಪೇಂದ್ರ ಅವರ ದೊಡ್ಡ ಅಭಿಮಾನಿ. ನೋಡಬಹುದು ಇಲ್ಲಿ ಕಾಣಿಸ್ತಾ ಇದೆಯಾ? So real star Upendra sir ಅವರ ಅಪ್ಪಟ ಅಭಿಮಾನಿಯಾಗಿ ಅವರ ಒಂದು ಜನ್ಮದಿನವನ್ನ ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿ ಆಚರಣೆ ಮಾಡಿ ನಿಮ್ಮೆಲ್ಲರಿಗೂ ಕೂಡ ಉಪೇಂದ್ರ ಸರ್ ಅವರ ಹೆಸರಲ್ಲಿ ಪ್ರಸಾದದ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ವಿಶೇಷವಾಗಿ ಉಪೇಂದ್ರ ಸರ್ ಅವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಭಗವಂತ ಅವರಿಗೆ ಆಯಸ್ಸು, ಆರೋಗ್ಯ, ಕೀರ್ತಿ ಎಲ್ಲವನ್ನ ಕರುಣಿಸ್ಲಿ. ನಿಮ್ಮ ಒಬ್ರು ಅಭಿಮಾನಿ ಇವತ್ತು ಜನಸ್ನೇಹಿ ನಿರಾಶ್ರಿತ ಆಶ್ರಮ ಇರ್ತಕ್ಕಂತಹ ಬರೋಬ್ಬರಿ ನೂರ ಅರವತ್ತು ಜನ ದೇವ್ರ ಮಕ್ಕಳಿಗೆ ಪ್ರಸಾದದ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಇದೇ ನಿಜವಾಗ್ಲೂ ನಿಜವಾಗ್ಲೂ ಅವ್ರು ಇಷ್ಟಪಡುವಂತ ಕೆಲಸ ಅಂದ್ರೆ ಅವರು ಕೇಕ್ ಆಗ್ಲಿ ಹಾರ ಆಗ್ಲಿ ತಗೊಂಡೋಗಿ ಹಾಕಿದ್ರೆ ಅವ್ರಿಗೆ ಇಷ್ಟ ಆಗಲ್ಲ. ಈ ತರ ಸಮಾಜಮುಖಿ ಕೆಲಸ ಮಾಡಿದ್ರೆ ತುಂಬಾ ಇಷ್ಟ ಪಡ್ತಾರೆ. ಒಳ್ಳೇದಾಗ್ಲಿ ಅವ್ರಿಗೆ, ಜನ್ಮದಿನದ ಶುಭಾಶಯಗಳು. ನೀವೇನ್ ಹೇಳ್ತೀರಾ ಉಪ್ಪಿ ಸರ್ ಬಗ್ಗೆ?
ನಮ್ಮ ಉಪೇಂದ್ರ ಮನೆಗೆ ಯಾವಾಗ ಹೋಗ್ತಾ ಇದ್ದೆ, ಎರಡವ ಮೂರು ನಿಂತ್ಕೊಂಡು ಹೋದನು ಗೇಟಿಂದ ಹೋಗೋರೆ ಹೋಗಿ ನಮ್ಗೆ ತುಂಬಾ ಮರ್ಯಾದೆ ಕಟ್ಟು ಅವರೇ ಕರ್ಕೊಂಡವ್ರು. ಅದು ಒಂದೇ ಹೇಳ್ತಾ ಇರು, ಕೇಕ್ ತರಕ್ ಹೋಗ್ಬರಿ, ಆರಾಗಲ್ ಹಾಕಕ್ ಹೋಗ್ಬರಿ, ನಮ್ಗೋಸ್ಕರ ವೇಟ್ ಮಾಡಕ್ ಹೋಗ್ಬರಿ, ನಾಲ್ಕು ಜನಕ್ಕೆ ಅನ್ನದಾನ ಮಾರಿ ಅಂತ ಅವ್ರು ಬಾಯ್ ಬಿಟ್ಟು ಹೇಳಿರೋದು. ಅದು ಅವ್ರು ಹೇಳಿರೋ ಮಾತು ಇವತ್ತು ಕೂಡ ನಂಗೆ ಉಚ್ಕೊಂಡು ಹೋಗ್ಬೇಕಾದ್ರೆ ನಂಗೆ ಒಂದು ಆಸೆ ಇದೆ. ಅದೇ ತರ ನಡ್ಕೊಂಡು ಹೋಗ್ತಾ ಇದ್ದೀನಿ.
Thank you, thank you. ಜೋರಾಗಿ class.
Happy birthday to you. Happy birthday to you, Happy birthday to you.